ನೀಡಿರಿ ಮತವನ್ನು ನ್ಯಾಯಪರ ಅಭ್ಯರ್ಥಿ.
ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಇಪ್ಪತ್ತೆರಡನೇ ವಾರ್ಡಿನ SDPI ಅಭ್ಯರ್ಥಿಯಾಗಿ ಆಫ್ರಿನ್ ಜಾಫರ್ ಅದೋನಿಯವರು ಸ್ಪರ್ಧಿಸುತ್ತಿದ್ದಾರೆ. ಇಂದು ಅವರು ನಾಮಿನೇಷನ್ ಮಾಡಿದ ನಂತರ SDPI ಉಸ್ತುವಾರಿಯಾದ ಮಹಮ್ಮದ್ ಜಮೀರ್ ಇವರು ಜನ್ನತ್ ನಗರದಲ್ಲಿ ವಾಸಿಸುತ್ತಿರುವ ನಿವಾಸಿಗಳಿಗೆ ಹಕ್ಕುಪತ್ರವನ್ನು ಸರ್ಕಾರ ನೀಡಿರುವುದಿಲ್ಲ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳ ಕಳೆದರೂ ಕೂಡ ಜನ್ನತ್ ನಗರವನ್ನು ಅಭಿವೃದ್ಧಿ ಮಾಡುವುದರಲ್ಲಿ ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ. ನಮ್ಮ ಪಕ್ಷದ ವತಿಯಿಂದ ಇಪ್ಪತ್ತೆರಡನೇ ವಾರ್ಡನ್ನು ಕೊಳಚೆ ಪ್ರದೇಶದಿಂದ ಮುಕ್ತಿಗೊಳಿಸಿ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ವಿದ್ಯುತ್ ದೀಪ, ಸ್ವಚ್ಛತೆ, ನಗರದ ಜನರಿಗೆ ಸಾಕ್ಷರತೆ ಮಾಡುವುದು SDPI ಪಕ್ಷದ ಅಭ್ಯರ್ಥಿ ಉದ್ದೇಶವಾಗಿದೆ. ಮತದಾರ ಬಾಂಧವರು ಇವರಿಗೆ ಬಹುಮತದಿಂದ ಆರಿಸಿ ತರಬೇಕೆಂದು ಕಳಕಳಿಯ ವಿನಂತಿ ಮಾಡಿಕೊಂಡಿದ್ದಾರೆ.
आफरीन
कहाँ से? बाईस नंबर वार्ड से खड़ा है।
हाँ, बाईस।
अच्छा, आगे क्या करना चाहते हैं मिलक?
हमें जो आज तक जन्नत नगर में कुछ नहीं करे नहीं, वो काम आगे सब करना कर सोचे।
नहीं, वो क्या क्या सहूलतें देना
जो रोड का, करंट का, गटर का सब करना कर सोचे। हॉस्पिटल, गवर्नमेंट का स्कूल वगैरह करने का सोचे। जो गरीबा है ना वहाँ, उनके घर के पेपरा वगैरह कुछ नहीं है, इसलिए वो उनका हमें मदद करते हैं।
ಸರ್ ನೋಡಿ, ನಾವು ಇವತ್ತು ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಇಪ್ಪತ್ತೆರಡನೇ ವಾರ್ಡ್ನಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಏನಂತ ಹೇಳಿದರೆ ಜನಗಳಿಗೆ ತುಂಬ ಪ್ರಾಬ್ಲಮ್. ಇದುವರೆಗೂ ಸ್ವಾತಂತ್ರ್ಯ ಬಂದು ನಮಗೆ ಎಪ್ಪತ್ತೈದು ವರ್ಷ ಆಯಿತು. ಸ್ಲಮ್ ಅಂತ ಹೆಸರು ನಮಗೆ ನಮ್ಮ ವಾರ್ಡ್ಗೆ ಬಂದುಬಿಟ್ಟಿದೆ. ಆ ಸ್ಲಮ್ ಅನ್ನೋ ಹೆಸರನ್ನು ನಾವು ತೆಗೆದಾಕ್ಬಿಟ್ಟು ಡೆವಲಪ್ಮೆಂಟ್ ಅನ್ನೋ ಒಂದು ಹೊಸ ನಮ್ಮ ಕಾರ್ಯಯೋಜನೆ ಇದೆ. ಅದಕ್ಕೋಸ್ಕರ ಜನಗಳಿಗೆ ಪೆನ್ಷನಿ ಮತ್ತು ಮೂಲಸೌಕರ್ಯ, ಅದರಲ್ಲಿ ನೀರು, ರಸ್ತೆ ಮತ್ತು ಲೈಟ್ ಇದು, ಮತ್ತು ಅಲ್ಲಿ ಹಕ್ಕುಪತ್ರಗಳಿಲ್ಲ. ಮೇನು ಜನಗಳಿಗೆ ಹಕ್ಕುಪತ್ರ ಇಲ್ಲ. ಆ ಹಕ್ಕುಪತ್ರನ ನಾವು ಮಹಾನಗರ ಪಾಲಿಕೆಯಿಂದ ನಮ್ಮ ನಮ್ಮ ಕಡೆಯಿಂದ ನಮ್ಮ ಕ್ಯಾಂಡಿಡೇಟ್ ಗೆದ್ದರೆ ಅವ್ರಿಗೆ ಒದಗಿಸೋ ಕೆಲಸ ನಾವು ಮಾಡ್ತೀವಿ. ಮತ್ತು ಅಂತ ಏನಂತ ಹೇಳಿದರೆ ಅಲ್ಲಿ ಇದುವರೆಗೂ ಜನ ದೊಡ್ಡ ದೊಡ್ಡ ಮೋರಿಗಳಿದೆ. ಅಲ್ಲಿ ಮಳೆಗಾಲದಲ್ಲಿ ನೀವು ನೋಡ್ಬೋದು, ರೋಡ್ ಮೇಲೆಲ್ಲ ಕೊಚ್ಚೆ ನೀರು ತುಂಬ ಜಾಸ್ತಿ, ಅದು ಜನಗಳಿಗೆ ಆರೋಗ್ಯಕ್ಕೂ ಆರೋಗ್ಯ ಕೆಡೋಕ್ಕೂ ಕಾರಣ ಆಗ್ತಾಯಿದೆ. ಅದಕ್ಕೋಸ್ಕರ ಅದನ್ನೆಲ್ಲ ನಾವು ಡೆವಲಪ್ಮೆಂಟ್ ಮಾಡಿ ಜನಗಳಿಗೆ ಮೇನ್ ಏನು ಬೇಕೋ ಸೌಕರ್ಯ, ಮೂಲ ಸೌಕರ್ಯ ಅದನ್ನು ನಾವು ಕೊಡಲಿಕ್ಕೆ ಒಂದು ಪ್ರಾಮಾಣಿಕವಾದ ಪ್ರಯತ್ನ ನಾವು ಮಾಡ್ತೀವಿ ಸರ್. ನಮ್ಮ ಪಾರ್ಟಿ ಉದ್ದೇಶ ನೋಡಿ, ನಮ್ಮ ಪಾರ್ಟಿ ನಾವು ಲಾಂಚ್ ಮಾಡಿ ಹನ್ನೆರಡು ವರ್ಷ ಆಗಿದೆ. ಸಾಮಾಜಿಕ ನ್ಯಾಯ, ಭಯಮುಕ್ತ ಸ್ವಾತಂತ್ರ್ಯ ಮತ್ತು ಹಸಿವು ಮುಕ್ತ ಸ್ವಾತಂತ್ರ್ಯ ನಮ್ಮ ಧ್ಯೇಯ ವಾಕ್ಯ. ಅದೇ ಅದೇ ರೀತಿ ನಾವು ಇದುವರೆಗೂ ಕರ್ನಾಟಕದಲ್ಲಿ ಮುನ್ನೂರಕ್ಕೂ ಹೆಚ್ಚು ಜನಪ್ರತಿನಿಧಿಗಳು ನಮ್ಮದು ಲೋಕಲ್ ಬಾಡಿಯಲ್ಲಿ ಇದ್ದಾರೆ. ಅದು ಅದೇ ನಮ್ಮ ಧ್ಯೇಯ ಇಟ್ಕೊಂಡು ನಾವು ಜನಗಳ ನೆರವಿಗೆ, ನೀವು ನೋಡಿರ್ಬೋದು, ಕೊರೋನಾ ಕಾಲದಲ್ಲಿ ಬೇರೆ ಯಾವ ಪಕ್ಷಗಳು ಜನಗಳಿಗೆ ಕೆಲಸ ಮಾಡಲಿಕ್ಕೆ ಬರಲಿಲ್ಲ. ಅಂಥ ಟೈಮ್ನಲ್ಲಿ ನಾವು ದ ದಫನ್ ಮಾಡಲಿಕ್ಕೆ ಯಾರಾದರೂ ತೀರ್ಕೊಂಡ್ರೆ ಅವರ ಹೆಣ ಕೂಡ ಮನೆಯವರು ಕೂಡ ಮುಟ್ಟಲಿಲ್ಲ. ಅಂಥವ್ರನ್ನ ನಾವು ದಫನ್ ಮಾಡಲಿಕ್ಕೆ ಮತ್ತು ಕೊರೋನಾ ಬಂದಾಗ ಅವ್ರನ್ನ ಆಂಬುಲೆನ್ಸಲ್ಲಿ ಆಸ್ಪತ್ರೆಗೆ ಸೇರಿಸಲಿಕ್ಕೆ ಅಂಥ ಟೈಮ್ನಲ್ಲೂ ನಾವು ಕೆಲಸ ಮಾಡಿದ್ದೀವಿ. ಈ ಕೆಲಸ ನೋಡಿ ನಾವು ನಮ್ಮ ಹತ್ರ ಯಾವ ಅಧಿಕಾರನೂ ಇರಲಿಲ್ಲ, ಆದರೂ ಕೂಡ ನಾವು ಅಷ್ಟು ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀವಿ. ಅಧಿಕಾರ ಕೊಟ್ಟರೆ ಜನ ನಮ್ಮ ಪ್ರಾಮಾಣಿಕ ಪ್ರಯತ್ನ ಇನ್ನೂ ನಾವು ಜನಗಳಿಗೆ ತಲುಪಿಸೋ ಹಾಗೆ ನಾವು ಕೆಲಸ ಮಾಡ್ತೀವಿ ಸರ್.
ಸರ, ಕೋವಿಡ್ ಸಂದರ್ಭದೊಳಗೆ ಆಹಾರ ಕಿಟ್ಟವನ್ನು ನಿಮ್ಮ ಪಕ್ಷದ ವತಿಯಿಂದ ಇಡೀ ರಾಜ್ಯಾದ್ಯಂತ ವಿತರಣೆ ಮಾಡಿದ್ರಿ.
ಹೌದು ಸರ್, ನಾವು ನೋಡಿ ಜನಗಳಿಗೆ ಮೇನು ಕೋವಿಡ್ನಲ್ಲಿ ಲಾಕ್ಡೌನ್ ಅಂತ ಮಾಡಿಬಿಟ್ರು ಇವರು. ಯಾವುದೇ ರೀತಿಯ ಒಂದು ಸೌಕರ್ಯ ಕೊಡಲಿಲ್ಲ ಜನಗಳಿಗೆ. ಬರೀ ಅಕ್ಕಿ ಅಂತ ನಾಲ್ಕು ಕೆ ಜಿ ಐದು ಕೆ ಜಿ ಅಕ್ಕಿ ಕೊಟ್ಟರು. ಆ ಟೈಮಲ್ಲಿ ಜನ ಹಸಿವಿನಿಂದ ಸಾಯೋಕ್ಕೆ ಶುರು ಆದರು. ಅದಕ್ಕೋಸ್ಕರ ನಮ್ಮ ಪಾರ್ಟಿಯಿಂದ ನಾವು ಏನು ಮಾಡಿದ್ವಿ, ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ದಾನಿಗಳ ಮುಖಾಂತರ, ನಮ್ಮ ಕ್ಯಾಡರ್ಗಳ ಮುಖಾಂತರ ನಾವು ದುಡ್ಡನ್ನು ತಗೊಂಡು ಅದರಿಂದ ಅಡುಗೆ ಮಾಡಿ ಅದನ್ನು ಪ್ಯಾಕ್ ಮಾಡಿ ಜನಗಳು ಮನೆಗೆ ಮನೆವರೆಗೂ ತಲುಪಿಸೋ ಕೆಲಸ ನಾವು ಮಾಡಿದ್ದೀವಿ. ಇನ್ನು ಮುಂದೆನೂ ಅವಶ್ಯಕತೆ ಬಿದ್ದರೆ ನಾವು ಮಾಡ್ತೀವಿ ಸರ್, ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ. ನನ್ನ ಹೆಸರು Mohammed Zameer, Democratic Party of India cadre ನಾನು.
ನೀಡಿರಿ ಮತವನ್ನು ನ್ಯಾಯಪರ ಅಭ್ಯರ್ಥಿ. ಅನ್ಯಾಯ ಅಕ್ರಮವ ಕೊನೆಗೊಳಿಸಲು ಇಂದು ಒಗ್ಗಟ್ಟಾಗಿ ಕೈ ಜೋಡಿಸಿ. ಜಿಂದಾಬಾದ್ ಜಿಂದಾಬಾದ್ S D P I ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ S D P I ಜಿಂದಾ.
ರಾತ್ರಿ ಹಗಲು ಎನ್ನದೇ ಇವರು, ಜಾತಿ ಭೇದ ಎಲ್ಲವ ಮರೆತು ಸಿದ್ಧರಾದರು. ಕಣ್ಣ ನೀರು ಹರಿಯುವ ಮುನ್ನ ಕಾಪಾಡುವರು ನಮ್ಮಣ್ಣ, ನಿಷ್ಠೆಯಿಂದ ಮುಂದಕ್ಕೆ ಸಾಗೋ ಪಕ್ಷ ನಮ್ಮದು. ಏನಾದರೂ ನ್ಯಾಯವ ಕೊಡಿಸುವರು, ಅನ್ಯಾಯವ ಮೆಟ್ಟಿ ನಿಂತವರು. ಮತವೊಂದನೆ ಯಾಚಿಸುವೆವು ನಾವು, ಭರವಸೆಯನ್ನು ನೀಡುವರು ಇವರು. S D P I ನಮ್ಮೂರಿಗೆ ಮಾಣಿಕ್ಯದ ಮುತ್ತು, ಮಾಣಿಕ್ಯದ.
ನೀಡಿರಿ ಮತವನ್ನು ನ್ಯಾಯಪರ ಅಭ್ಯರ್ಥಿ, ನೀಡಿರಿ ಮತವನ್ನು ನ್ಯಾಯಪರ ಅಭ್ಯರ್ಥಿ.